ಪುನಶ್ಚೇತನ ಅಷ್ಟೇ ಅಲ್ಲ, ನಾಲ್ಕು ಜನ ಬಂದಿದ್ದಾರೆ. ಒಂದು ಪುನಶ್ಚೇತನ, ಒಂದು we care foundation ಅಂತ, ಇನ್ನೆರಡು ರಾಜೀವ್ ಮಲ್ಹಾರ್ ಪಾಟೀಲ್ ಕುಲಕರ್ಣಿ ಅಂತ ಒಬ್ರು ಧಾರವಾಡದವರು, ಇನ್ನೊಬ್ರು ಒಬ್ರು ಬೌದ್ಧ ಪ್ರಚಾರಕರಿದ್ದಾರೆ ಬೆಳಗಾಂದವರು, ಅವರು ಉಮಾ ಚವ್ಹಾಣ್ ಅಂತ ಹೇಳಿ. ಇವ್ರು ನಾಲ್ಕು ಜನ ಸರ್ಕಾರದ ಆದೇಶದ ಬಾಧಿತವಾಗಿ ಅವ್ರು ಏನು ಅವ್ರ ಪಬ್ಲಿಕ್ ಪ್ಲೇಸಸ್ ಪಾರ್ಕ್ ಏನು ಯೂಸ್ ಮಾಡ್ತಾರೆ, ಈ ಆದೇಶದಿಂದ ಅವ್ರಿಗೆ ನಿರ್ಬಂಧನೆ ಹಾಕಂಗಾಗಿತ್ತು. ಸೊ ಹೀಗಾಗಿ ಅವ್ರು ನಾಲ್ಕು ಜನ ಸೇರಿ ಗೌರ್ಮೆಂಟ್ ಆರ್ಡರ್ನ ಚಾಲೆಂಜ್ ಮಾಡಿದ್ದಾರೆ. ಮೇನ್ ಗ್ರೌಂಡ್ ಅಂತಂದರೆ article nineteen article fourteen violate ಆಗುತ್ತೆ ಅಂತ ಹೇಳಿ. ಇವತ್ತು ಕೋರ್ಟು ಅದನ್ನು ಮೇಲ್ ಮೇಲ್ನೋಟಕ್ಕೆ ಇದು ಆರ್ಟಿಕಲ್ ನೈನ್ಟೀನ್ ವೈಲೇಟ್ ಆಗುತ್ತೆ ಅಂತ ಹೇಳಿ ಮಧ್ಯಂತರ ಆದೇಶ ನೀಡಿದೆ. ಸರ್ಕಾರದ ಆದೇಶಕ್ಕೆ ತಡೆ ನೀಡಿ ಇದು ಯಾರಿಗೂ ಅಪ್ಲೈ ಆಗುವಂಗಿಲ್ಲ ಅಂತಂದು ಮಧ್ಯಂತರ ಆದೇಶ ಮಾಡಿದೆ. ಮುಂದೆ ಮುಂದೆ ಹದಿನೇಳನೇ ತಾರೀಕಿಗೆ ಹಿಯರಿಂಗ್ ಇಟ್ಕೊಂಡಿದ್ದಾರೆ. ಸರ್ಕಾರದವ್ರಿಗೆ ಒಂದೂವರೆಗೆ ಮೆನ್ಷನ್ ಮಾಡಿ ನಾಳೆ ತಗೋರಿ ಅಂತಂದರು. ನೀವು ಬೇಕು ಅಂದರೆ ಸ್ಟೇ ವೆಕೇಟ್ ಮಾಡಲಿಕ್ಕೆ ಅರ್ಜಿ ಹಾಕಿ ಅಂತಂದು ಗೌರ್ ಕೋರ್ಟ್ನವ್ರು ಹೇಳಿದ್ದಾರೆ. ಅದಾದ ನಂತರ ಕೋರ್ಟ್ ಮುಂದೆ ಬರುತ್ತೆ ಕೇಸು. ಗೌರ್ಮೆಂಟ್ ಆರ್ಡ್ರಲ್ಲಿ ಇರೋದೇ ಹಾಗೆ ಅಲ್ಲ, ಮೋರ್ ದೆನ್ ಟೆನ್ ಅಂತ ಬರ್ದಿಲ್ಲ ಅವರು. If un un unorganised group ಅಥವಾ ರಿಜಿಸ್ಟರ್ಡ್ ಅಥವಾ ಅನ್ರಿಜಿಸ್ಟರ್ಡ್ ಯಾವುದಾದ್ರೂ ಸೊಸೈಟಿಗಳು ಯಾವುದಾದ್ರೂ ಕಾರ್ಯಕ್ರಮ ಮಾಡಿದರೆ it will be treated as unlawful assembly ಅಂತ ಅದರಲ್ಲಿ ಬರೆದಿದ್ದಾರೆ. ಸೊ ಅದಕ್ಕೆ ಅನು ಅನುಗುಣವಾಗಿ ಈಗ ನಾವು ನಾಳೆ ನೀವಾದರೂ ಈಗ ನಾವು ಹತ್ತು ಜನ ನಿಂತಿದ್ದೀವಿ, ಈಗ ನಾವು ಹತ್ತು ಜನ ನಿಂತಿದ್ರು ಕೂಡ ಇದು ಅನ್ಲಾಫುಲ್ ಅಸೆಂಬ್ಲಿ ಆಗುತ್ತೆ, ಯಾಕಂದ್ರೆ ಇದು ರೋಡು. ಸೊ ಇದನ್ನ ನಾವು ವಾದ ಮಾಡಿದಾಗ ಕೋರ್ಟ್ನವರು ಇದು ಮೇಲ್ನೋಟಕ್ಕೆ ಇದು ಸಮಂಜಸ ಅನಿಸಿ ಮಧ್ಯಂತರ ಆದೇಶ ನೀಡಿದ್ದಾರೆ. ಹದಿನೇಳನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಬಟ್ ಅದಕ್ಕಿಂತ ಮುಂಚೆನೇ ಗೌರ್ಮೆಂಟ್ನವರು ಅರ್ಜಿ ಹಾಕಿ ಅವ್ರು ಮೆನ್ಷನ್ ಮಾಡಿದ್ರು ಈಗ ಒಂದೂವರೆಗೆ. ಕೋರ್ಟ್ನವ್ರು ನೀವು ಮೂವ್ ಮಾಡಿ ನೋಡೋಣ ಅಂತ ಹೇಳಿದ್ದಾರೆ. ಯಾವುದೂ ಡೇಟ್ ಕೊಟ್ಟಿಲ್ಲ. ಇಲ್ಲ, ಅವ್ರು ಮೆಮೊ ಕೊಟ್ಟರು ನಾಳೆಗೆ ತೋಳೆ ಅರ್ಜೆಂಟ್ ಇದೆ ಅಂತ. ಬಟ್ ಕೋರ್ಟ್ನವ್ರು ನೀವು ಬೇಕಂದ್ರೆ ಸ್ಟೇ ವೆಕೆಟ್ ಮಾಡ್ಲಿಕ್ಕೆ ಅರ್ಜಿ ಹಾಕಿ ನಾವು ಪರಿಗಣನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.